ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಇವತ್ತು ಮಾಹಿತಿ ಹೇಳುವುದೇನೆಂದರೆ, ನಮ್ಮ ಮಾಧ್ಯಮದ ಮಿತ್ರರಿಗೆ ಇವತ್ತು ಸಿದ್ದರಾಮಯ್ಯನವರು ಏನು ಮಾಡಿದ್ದಾರೆ, ಜನ ಜನಗಣತಿ ಬಿಡುಗಡೆ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾದಂಥ ಜನಗಣತಿ ಪ್ರ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಅದು ಕರ್ನಾಟಕ ರಾಜ್ಯದಲ್ಲಿ ಏಳು ಲಕ್ಷದ ಐವತ್ತೆಂಟು ಸಾವಿರ ಅಂತ ಉಪ್ಪಾರ ಸಮಾಜವನ್ನು ತೋರಿಸಿದರೆ ಅದು ಭಾಳ ಖಂಡನೀಯ. ಏಳು ಲಕ್ಷದ ಐವತ್ತೆಂಟು ಸಾವಿರ ಅವ್ರ ವರ್ಣ ಕಾಂಕ್ಷೆ ಇದೆಯಲ್ಲ, ಚಾಮರಾಜನಗರ ಮೈಸೂರಲ್ಲೇ ಆ ಐದಾರು ಲಕ್ಷ ಜನ ಉಪ್ಪಾರ ಸಮಾಜ ಇದೆ. ಇವತ್ತು ಬೆಳಗಾಮಲ್ಲಿ ನಾಲ್ಕೈದು ಲಕ್ಷ ಉಪ್ಪಾರ ಜನ ಇದೆ. ಎಲ್ಲ ಜಿಲ್ಲೆಯಲ್ಲಿ ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಇದ್ದೀವಿ. ಮೂವತ್ತೆರಡು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಸೋಲ್ಸ್ಬೋದು, ಗೆಲ್ಸ್ಬೋದು ಅಂತ ಶಕ್ತಿ ಉಪ್ಪಾರ ಸಮಾಜಕ್ಕಿದೆ. ಆದರೆ ಇದು ಮಾಡಿರ್ತಕ್ಕಂಥದ್ದು ಭಾಳ ಖಂಡನೀಯ. ಸಿದ್ದರಾಮಯ್ಯನವರು ಹಿಂದೆ ಇದ್ದರು ಸಿದ್ದರಾಮಯ್ಯನವರು ಬೇರೆ, ಈಗಿರೋ ಸಿದ್ದರಾಮಯ್ಯನವರು ಬೇರೆ. ಯಾಕೆಂದರೆ ಹಿಂದೆ ಇದ್ದ ಸಿದ್ದರಾಮಯ್ಯನವರು ಬೇರೆ ಅಂತೇಳಿ, ಮತ್ತು ಈಗಿರುವ ಸಿದ್ದರಾಮಯ್ಯನವರು ಬೇರೆ. ಯಾಕೆಂದರೆ ಸೆನ್ಸಸ್ ಮಾಡಿದ್ದು ಯಾವುದು ಕೂಡ ಮನೆಗಳಿಗೆ ಬಂದಿಲ್ಲ. ಆಮೇಲೆ ಯಾಕಂದ್ರೆ ನಾವು ಕುಲಶಾಸ್ತ್ರ ಅಧ್ಯಯನ ಮಾಡಿದಾಗ ಇಡೀ ನಾನು ಎಲ್ಲ ಹಿಂದೆ ಮಾಜಿ ನಿಗಮದ ಅಧ್ಯಕ್ಷರಿದ್ದಾಗ, ನಾನು ಅಧ್ಯಕ್ಷರಿದ್ದಾಗ ಸುಮಾರು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಕಿಲೋಮೀಟರ್ ಇಡೀ ನಾಲ್ಕು ವರ್ಷ ಇಡೀ ರಾಜ್ಯವನ್ನು ಹಳ್ಳಿ ಹಳ್ಳಿಗೆ ಮನೆ ಮನೆಗೆ ಸುತ್ತಾರ್ದು ನೋಡಿದ್ವಿ. ಯಾವುದೇ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಲ್ಲ ಕಡೆ ಇದೆ. ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಜನಸಂಖ್ಯೆ ಇದೆ. ಇದು ಏನು ಏಳು ಲಕ್ಷದ ಐವತ್ತೆಂಟು ಸಾವಿರ ಅಂತೇಳಿ ಮಾಡಿದ್ದಾರೆ, ಇದು ಭಾಳ ತಪ್ಪು ಮಾಹಿತಿ, ಸುಳ್ಳು ಮಾಹಿತಿ. ಇದನ್ನು ಅವ್ರನ್ನ ಇದು ಮರುಪರಿಶೀಲನೆ ಮಾಡಿ ಅವರು ಇದನ್ನೇನು ಸಮಾಜದ ಪರ ನಮಗೇನು ನ್ಯಾಯ ಕೊಡಬೇಕು ಅದು ಕೊಡಬೇಕು. ಇಲ್ಲಾಂದರೆ ಅದನ್ನು ಮಾಡಲಿಲ್ಲ ಅಂದ್ರೆ ರಾಜ್ಯದಲ್ಲಿ ಗ್ರಾಮ ಗ್ರಾಮ ತಾಲೂಕಲ್ಲಿ ಹೋಬಳಿ ಮಟ್ಟದಲ್ಲಿ ಹೋರಾಟವನ್ನು ಮಾಡೋಕ್ಕೆ ನಾವು ಕರೆ ಕೊಟ್ಟರು ರಾಜ್ಯ ತುಂಬ ಹೋರಾಟವನ್ನು ಮಾಡ್ತೀವಿ ಅವ್ರ ವಿರುದ್ಧವಾಗಿ. ಇದರಿಂದ ಭಾಳ ಅವರಿಗೆ ತೊಂದರೆ ಆಗುತ್ತೆ ಅಂತಕ್ಕನ್ನೋದು. ಅವರು ಈಗೇನು ಸರ್ಕಾರ ಬಂದ ಮೇಲೆ ದಿವಾಳಿಯಾಗಿ ಹೋಗಿದೆ, ಏನು ಕಾರ್ಯಕ್ರಮಗಳು ಏನು ಜನಗಳಿಗೆ ತಲುಪಂಥವು ಏನು ನಡೀತಾ ಇಲ್ಲ. ಈಗ ನೀವೇ ನೋಡ್ತಿದ್ದೀವಿ ಎಲ್ಲ ಮಾಧ್ಯಮದವರು ಅವರವರೆಲ್ಲ ಕಿತ್ತಾಡ್ತಿದ್ದಾರೆ ಎಲ್ಲರೂ. ಹಾಗಾಗಿ ಅದನ್ನೇ ಬಿಟ್ಟು ಈಗ ಅವರು ಯಾಕಂದರೆ ಈಗ ಮುಖ್ಯಮಂತ್ರಿ ಆದಮೇಲೆ ಏನು ಮಾಡೋಕೆ ಆಗ್ತಾ ಇಲ್ಲ. ಈಗ ಜನಗಳಿಗೆ ಏನು ತಲುಪ್ಸೋಕೆ ಆಗ್ತಿಲ್ಲ. ನೋಡಿದ್ರಲ್ಲ ಇವತ್ತು ಇವತ್ತು ಸ್ಟ್ರೈಕ್ಗಳು ಮತ್ತೊಂದು ಎಲ್ಲ ಮಾಡ್ಕೊಂಡು ಅವರೇ ದಿವಾಳಿಯಾಗಿ ಹೋಗಿದ್ದು ಸರ್ಕಾರಕ್ಕೆ. ಹಾಗಾಗಿ ಅವ್ರು ರಾಜೀನಾಮೆ ಕೊಟ್ಟು.